ಈ ಥರ ಮತ್ತು ಈ ಬೈಕಲ್ಲಿ ವೀಲಿಂಗ್ ಮಾಡುವಂಥದ್ದು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಏನು ಸಮಾಜದಲ್ಲಿ ಸಮಸ್ಯೆಗಳಿರುವಂಥದ್ದಿದೆ, ನಿಮ್ಮ ನಿಮ್ಮ ಏರಿಯಾಗಳಿಗೆ ಅದು ಬರದೇ ನೋಡ್ಕೊಳ್ಳೋಕ್ಕೆ ಮತ್ತು ಬಂದರೆ ಕೂಡಲೇ ನಮ್ಮ ಗಮನಕ್ಕೆ ತರಲಿಕ್ಕೆ ಈ ಯಾರು ಏನು ಜಂಬೋ ಸ್ಟಾರ್ ಏಜೆನ್ಸಿ ಅಥವಾ ಯಾವುದೇ ಖಾಸಗಿ ಏಜೆನ್ಸಿಯಿಂದ ಮಧ್ಯದಲ್ಲಿ ನಮಗೆ ಸೆಕ್ಯೂರಿಟಿ ಗಾರ್ಡ್ ಆಗಿರ್ತಾರೆ, ಅವರಿಂದ ನಮಗೆ ಮಾಹಿತಿ ಸಿಗ್ತದೆ. ಇವರು ನಮಗೆ ಒಂದು ಅಡಿಷ್ನಲ್ ಕಣ್ಣು ಹಾಗೂ ಕಿವಿ ಆಗ್ತಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇನಿಷಿಯೇಟಿವ್ ತಗೊಂಡು ಮೊದಲನೇ ಬಾರಿ ನಮ್ಮ ಏರಿಯಾದಿಂದನೇ ಬರಬೇಕು ಅಂತ ಹೇಳಿ ನಿರ್ಧಾರ ತಗೊಂಡಿರುವ ಸುಬ್ರಹ್ಮಣ್ಯ ನಗರ ಏರಿಯಾದ ಎಲ್ಲ ನಿವಾಸಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇದೊಂದು ನಿಜವಾಗಿ ಎಲ್ಲ ವಿಷಯಗಳಿಗೂ, ಎಲ್ಲ ಹೊಸ ಕಾರ್ಯಕ್ರಮಗಳಿಗೂ, ವಿಷಯಗಳಿಗೂ ಯಾರಾದೊಬ್ಬರು ಮೊದಲನೇ ಹೆಜ್ಜೆ ಇಡಬೇಕು. ಆ ಮೊದಲನೇ ಹೆಜ್ಜೆ ಇಡುವಂಥವರು ತುಂಬ ಧೈರ್ಯವಂತರಾಗಿರಬೇಕು. ನೀವು ನೀವು ಆ ಒಂದು ಇನಿಷಿಯೇಟಿವ್ ತಗೊಂಡಿದ್ದೀರಿ. ಈ ಇನ್ನು ಮುಂದೆ ಈ ಏರಿಯಾದಲ್ಲಿ ಯಾವುದೇ ರೀತಿಯಲ್ಲಿರುವ ಕಳ್ಳತನ ಆಗಲಿ, ಅಹಿತಕರ ಘಟನೆಗಳಾಗದೇ ಇರಲಿ, ಆಗಲ್ಲ. ಅದಕ್ಕೆ ನೀವೇ ದೊಡ್ಡ ಹೆಜ್ಜೆ ಇಟ್ಟಿದ್ದೀವಿ. ನಾವು ನಮ್ಮ ಇಲಾಖೆ ಕಡೆಯಿಂದ ಎಲ್ಲ ರೀತಿಯಲ್ಲಿರುವ ಸಹಾಯ ಸಹಕರಣಗಳು ಕೊಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ನಮಗೆಲ್ಲರಿಗೂ ಇರಲಿ. ಈ ಕಾರ್ಯಕ್ರಮ ಮುಂದುವರೆದು ಇಡೀ ಉಳ್ಳಿ ಇಡೀ ಉಡುಪಿ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಆಗಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.